ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಹಾಗೂ ಇಲ್ಲಿ ಸೇರಿದ ಪತ್ರಕರ್ತ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ ಹಾಗೂ ನಮ್ಮನ್ನು ಕಾವಲು ಕಾಯುತ್ತಿರುವ ಪೊಲೀಸ್ ಸಿಬ್ಬಂದಿಯವರೇ, ಇಂದು ಅನಿವಾರ್ಯ ಕಾರಣಗಳನ್ನು ನೀಡಿ ಇವತ್ತಿನ ಬಂದ್ ಕರೆಯನ್ನ ಮೊಟಕುಗೊಳಿಸುವಂತ ಎಲ್ಲ ತಂತ್ರ ಕುತಂತ್ರಗಳು ನಡೆದು, ಇಲ್ಲಿ ನಮ್ಮದು ಮುಖ್ಯ ಉದ್ದೇಶ ಇಷ್ಟೇ, ಈ ದಲಿತ ಸಂಘಟನೆಗಳೇನಿದ್ದೇವೆ, ಈ ದಲಿತ ಸಂಘಟನೆಯ ಮಹಾ ಒಕ್ಕೂಟ ಏನಿದೆ ಬಿಜಾಪುರ ಜಿಲ್ಲೆಯಲ್ಲಿ, ಇದು ಯಾವ ಪಕ್ಷದ ಗುಲಾಮಗಿರಿಯಲ್ಲಿ ಇಲ್ಲ ಅನ್ನುವ ಸಂದೇಶ. ಅದು ಯಾವುದೇ ಪಕ್ಷ ಇರಲಿ. ಈಗ ನಾವು ಮಾಡ್ತಿರುವ ಹೋರಾಟ ಎದಕ್ಕಪ್ಪ ಅಂತಂದ್ರ, ಒಬ್ಬ ಗಡಿಪಾರಾದಂಥ ವ್ಯಕ್ತಿ, ಒಬ್ಬ ಕ್ರಿಮಿನಲ್ ಅಮಿತ್ ಶಾ ಅವ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಯಾನ ಪಾರ್ಲಿಮೆಂಟ್ದಾಗ. ಅದು RSSನ ಬೈಠಕದಲ್ಲಿ ಮಾತಾಡಿ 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 ಅದು ರೂಢ ಆಗಿ ಪಾರ್ಲಿಮೆಂಟ್ದಾಗೂ ಮಾತಾಡ್ಯಾನ ಅವ. ಮತ್ತು ಅವನು ವಿರುದ್ಧ ಮಾಡ್ಲಿಕ್ಕೆ ನಾವು ಕೂಡ್ಲಕತ್ತೀವಪ್ಪ ಅಂತಂದ್ರೆ, ನಾವು ಯಾವುದೇ ಪಕ್ಷದ ಸಿದ್ಧಾಂತಗಳಿರ್ಲಿ ಏನಿರಲಿ ಅದನ್ನ ನಿಮಗ್ ಬಿಟ್ಟದ್ದು. ಆದ್ರ ದಲಿತ ಸಂಘಟನೆಗಳು ಯಾರ ಗುಲಾಮರಲ್ಲ ಅನ್ನೋದನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಮುಖ್ಯವಾಗಿ ಇಲ್ಲಿ ಏನಪ್ಪಾ ಅಂದ್ರ, ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ಯಾಕೆ ಮಾತಾಡ್ತಾನಪ್ಪ ಅಂತಂದ್ರ, ನಾಗ್ಪುರದ ದೀಕ್ಷಾ ಭೂಮಿಯಲ್ಲಿ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಗೌರಿ ಗಣಪತಿ, ಕೃಷ್ಣ, ರಾಮ ಇವರು ಎಲ್ಲ ಯಾವುದೇ ಇತ್ಯಾದಿ ಹಿಂದೂ ದೇವತೆಗಳನ್ನ ನಾನು ದೇವರೆಂದು ಪೂಜಿಸುವುದಿಲ್ಲ ಹಾಗೂ ನಂಬುವುದಿಲ್ಲ ಅಂತ ಹೇಳಿ ಹಿಂದೂ ಧರ್ಮಕ್ಕೆ ಮೆಟ್ಟಿಲೆ ಹೊಡೆದು ಬೌದ್ಧ ಧರ್ಮಕ್ಕೆ ಬಾಬಾ ಸಾಹೇಬ್ರು ಹೋದ್ರು. ಆಮೇಲೆ ಅದಕ್ಕಾಗಿ ಇವರು ಹೋಗಿ ಬೆಂಕಿ ಹತ್ತಿದೆ. ಯಾಕಪ್ಪ ಅಂತಂದ್ರ, ಇವ್ರ ಏನ ಈ ಭಾರತ ಸಂವಿಧಾನ ಮಾಡ್ಬೇಕಂತ ಹೊಂಟ್ರಲ್ಲ ಮನುಸ್ಮೃತಿ, ಅದನ್ನ ಬಾಬಾ ಸಾಹೇಬ್ರು ಡಿಸೆಂಬರ್ 25ಕ್ಕೆ ಸುಟ್ರು. ಏನು ಇವ್ರಿಗೆ ಕಿತ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಅವನು ವಂಶಸ್ಥರು ನಾವಿದ್ದೇವು, ನಮ್ದು ಏನೂ ಕಿತ್ಕೊಳ್ಳೋಕ್ಕಾಗಲ್ಲ. ಇವ ನಾಲಿಗೆ ಹರಿ ಬಿಡ್ಲಕತ್ತೇನಪ್ಪ ಅಂತಂದ್ರ, ಇವನು ನಾಲಿಗೆ ಕತ್ತರಿಸಿ ತಂದು ಯಾರು ಕೊಡ್ತಾರ ಅವರಿಗೆ ನಮ್ಮ ಜಿಲ್ಲೆಯಿಂದ ನಾವು 1 ಕೋಟಿ ರೂಪಾಯಿ ಕೊಡ್ತೇವೆ. ಅಮಿತ್ ಶಾ ನಾಲಿಗೆ ಕತ್ತರಿಸಿ ತಂದು ಯಾರು ಕೊಡ್ತಾರ? ಆಮೇಲೆ ಇಲ್ಲಿ ನಮ್ಮ ಸಿಟಿ MLA ಅವರು, ಅವ್ರ ಕಾಂಗ್ರೆಸ್ದವರು ಅವ್ರದ್ದು ಇದು ಭಾಷಣವನ್ನು ತಿರ್ಚಾರ ಅಂತ ಹೇಳ್ತಾರ. ಭಾಷಣ ತಿರ್ಚಾರೋ ಏನ್ ನಾಲಿಗೆ ತಿರ್ಚಾರೋ ಏನ್ ಗೊತ್ತಿಲ್ಲ ನಮಗ. ಆದ್ರ ನೀ ಬಸವನಗೌಡ, ನೀ ಅಪ್ಪ ಹುಟ್ಟಿದ್ದೆ ಅಂದ್ರೆ ತಿರ್ಚುದ್ದು ತೋರಿಸ್ಬೇಕು. ಒಂದನೇದ್ದು ಬಾಬಾ ಸಾಹೇಬ್ ವಿಷಯದಾಗ ಮನಸ್ಸಿಗೆ ಬಂದಂಗ ಮಾತಾಡಿದ್ರ ನಡೆಯಲ್ಲ.
ಈಗ ಮುಖ್ಯವಾಗಿ ಬಸವನಗೌಡರು ಮೊದಲ ಹಿಂದೂ ಹುಲಿ ಎತ್ತಿದ್ರು. ಮುಂದೆ ಏನ್ ಮಾಡಿಬಿಟ್ರು ಅವರು, ಬಹಳ ನಿಯತ್ತಿನ ನಾಯಿ ಅತ್ತ. ಮತ್ತ ನಾಯಿ ಬಹಳ ಬಗಳಕತ್ತಪ್ಪ ಅಂತಂದ್ರ ಕುಂಡ್ಯಾಗ ಕ್ಯಾರ್ ಇಟ್ರೆ ನಾಯಿ ಬಗಳದ್ ಬಂದ್ ಆತದ. ಅವ್ರು ನಮಗ ಗೊತ್ತೈತೆ ಅದು ಇಡೋದು. ಅದಕ್ಕ ಸುಮ್ ಗಪ್ ಕುತ್ತಿ ಚಲೋ ಅದ, ಇಲ್ಲಾಂದ್ರೆ ಕ್ಯಾರ್ ಇಡ್ಬೇಕಾಗ್ತದ. ಇನ್ನ ನಾವು ಎಲ್ಲರೂ ದಲಿತರು. ಇವರೆಲ್ಲ ಏನ್ ಚಾಲು ಮಾಡಿಬಿಟ್ರಪ್ಪ ಅಂತಂದ್ರೆ ಎಲ್ಲ ಕಡೆ ಮುಸ್ಲಿಮರು ಆ ಹಿಂದೂ ದೇವಾಲಯಗಳನ್ನ ಆಕ್ರಮಿಸ್ಕೊಂಡಾರ, ಅವೆಲ್ಲ ಬಿಡಿಸ್ಕೋತೀವಿ ಅಂತೇಳಿ. ನಿಮ್ಮ ತಿರುಪತಿ ತಿಮ್ಮಪ್ಪ, ಈ ಪಂಢರಪುರ ವಿಠಲ, ಆ ರಾಘವೇಂದ್ರ, ಇವೇನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳವ, ಎಲ್ಲಾ ಬೌದ್ಧ ದೇವಾಲಯಗಳದಾವ, ಅವುಗಳನ್ನ ಇನ್ನು ಮುಂದೆ ದಲಿತರು ಕಬ್ಜಾ ಮಾಡ್ತಾರ ಅಂತೇಳಿ ಈ ಬಿಜೆಪಿ ಅವ್ರು ಹೇಳ್ತೀವಿ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಈಗ ಈ ಅಮಿತ್ ಶಾ ಏನು ರಾಜೀನಾಮೆ ಕೊಡ್ತಾನೋ ಬಿಡ್ತಾನೋ ಅದು ಗೊತ್ತಿಲ್ಲ. ಆದ್ರ ಇದನ್ನ ನಿರಂತರವಾಗಿ ಈ ಹೋರಾಟವನ್ನ ನಾವು ಚಾಲು ಇಡ್ತೇವೆ. ಮತ್ತು ಮುಖ್ಯವಾಗಿ ಈ ಏನು RSSನ ಏನ ಇದು ಚಡ್ಡಿ ಚೀಲಗಳದಾರ, ಈ ಬಿಜೆಪಿ ಅವ್ರು ಇರ್ಲಿ, ಈ RSS ಬೆಳೆಸಿದಂತ ಕಾಂಗ್ರೆಸ್ ಇರ್ಲಿ, ನಾವು ಯಾರಿಗೂ ನಂಬುದಿಲ್ಲ. ನಮ್ಮದು ಏನದ, ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಮತ್ತು ನೆಲೆಗಟ್ಟಿನ ಮೇಲೆ ನಮ್ಮ ಹೋರಾಟಗಳದಾವ. ನಾವು ಯಾರ್ದು, ನಾವು ದಲಿತ ಸಂಘಟನೆಗಳು, ನಾವು ಯಾರ ಮಾತನ್ನು ಕೇಳೋದಿಲ್ಲ. ಮತ್ತು ಇವರು ನಮಗೆ ಕರೆದು ಚೆಂದಾಗಿ ಮಾತಾಡಿ ಚಹಾ ಕುಡಿಸಿ ನೀರು ಕುಡಿಸಿ ಇವ್ರು ಗುಲಾಮರನ್ನು ಮಾಡ್ಕೋತಾರಪ್ಪ ಅಂತಂದ್ರೆ ಅದು ಆಗಲ್ಲ. ಇದನ್ನ ಎಲ್ಲಾ ಪಕ್ಷದ ಏನು ಮುಖಂಡರುಗಳದಾರಲ್ಲ, ಅವ್ರು ಯಾರು ನಮ್ಮವ್ರೇ ಇರ್ಲಿ ಬೇರೆದವ್ರು ಇರ್ಲಿ, ಇದನ್ನ ಮನವರಿಕೆ ಮಾಡ್ಕೋಬೇಕು. ಮತ್ತು ಈಗ ನಮ್ಮ ಈ ಹೋರಾಟದಕ್ಕ ಏನ ಇದರದ ಮುಂಚೂಣಿಯ ನಾಯಕತ್ವವನ್ನ ಪರಶುರಾಮ್ ಲಂಬು ಅವರು ವಹಿಸ್ಕೊಂಡಿದ್ದಾರೆ. ಆಮೇಲೆ ಮತ್ತಿನವರು, ರಾಘು ಅವರು, ಆಮೇಲೆ ಸೋಮು ಅವರು, ವಿಠಲ್ ಅವರು, ಹಿಂಗೆ 16 ಸಂಘಟನೆಯ ಮುಖಂಡರುಗಳು ನಾವೆಲ್ಲ ಕೂಡಿ ಇದನ್ನ ನಿರ್ಧಾರ ಮಾಡಿದ್ದೀವಿ. ಇದನ್ನ ವಿಶೇಷವಾಗಿ ಪೊಲೀಸ್ ಇಲಾಖೆ ನಮಗೆ ಸಹಕಾರ ಮಾಡಿದೆ. ಯಾಕಂದ್ರೆ ನಾವು ಅಧಿಕೃತವಾಗಿ ನಾವು ಯಾವುದು ಏನು ಕೊಟ್ಟವ್ರನ್ನೂ ಅಲ್ಲ, ತೊಗೊಂಡವ್ರನ್ನೂ ಅಲ್ಲ. ಆದ್ರೆ ಬಾಬಾ ಸಾಹೇಬರ ವಿಚಾರಗಳ ಮೇಲೆ ಬಾಬಾ ಸಾಹೇಬ್ರನ್ನ ನುಂಗಿ ಕುಡಿಯುವಂತ ಕೆಲಸ ಬಿಜೆಪಿ ಅವರು ಕಾಂಗ್ರೆಸ್ ಅವರು ಮಾಡ್ಲತ್ತಾರ. ಆದ್ರೆ ಅದನ್ನ ಆಗಸ್ಕೊಡೋದಿಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ಈ ಅಮಿತ್ ಶಾ ಅವರಂತ ಈ ಕುತಂತ್ರಿಗಳು, ಆಮೇಲೆ ಈ ಒಂದು ಮಾತು ತಿರ್ಚಾರ, ಅದು ಮಾಡ್ಯಾರ, ಸುಳ್ಳು ಹೇಳತ್ತಾರ ಕಾಂಗ್ರೆಸ್ ಅವರು ಇವ್ರು ಹೇಳ್ತಾರಲ್ಲ, ಇವ್ರೇನು ಸಮರ್ಥನೆ ಮಾಡ್ಕೊಳ್ಳತ್ತಾರ ಅಮಿತ್ ಶಾಗ. ಇಂಥವ್ರು ಎಲ್ಲೇರಿ ಸಿಕ್ರಂದ್ರೆ ಯಾವುದೇ ಪಕ್ಷದಾಗ ಮುಖಂಡ ಇರ್ಲಿ, ಅವ ಬಿಜೆಪಿ ಇರ್ಲಿ ಕಾಂಗ್ರೆಸ್ ಇರ್ಲಿ, ಅವನಿಗೆ ಚಪ್ಪಲಿ ಹೊಡೆಯುವ ಕಾರ್ಯಕ್ರಮವನ್ನ ಹಾಕೋತೀವಿ ದಲಿತ ಸಂಘಟನೆಗಳು. ಅದಕ್ಕೆ ಇನ್ನು ಮುಂದೆ ದಲಿತ ಸಂಘಟನೆಗಳ ನಮ್ಮದ ಏನು ಶಕ್ತಿ ಅನ್ನೋದನ್ನ ನಾವು ದೂರ ನಾವೆಲ್ಲ ಕೂಡ 2 ನಿಮಿಷನಾಗ ಇದು ಕಾರ್ಯಕ್ರಮ ರೂಪಿಸಿವಿ. 2 ನಿಮಿಷನಾಗ ಅವ್ರು ಕ್ಯಾನ್ಸಲ್ ಮಾಡಿದ ನಂತರ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಯುವ ಬಳಗ ಅಲ್ಲಿ ಪ್ರತಿಯೊಬ್ಬರಿಗೂ ನಾವು ಈ ಸಂಘಟನೆ ಪರವಾಗಿ, ಈ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ಪರವಾಗಿ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಜೈ ಜೈ ಜೈ.